ಜೀರ್ಣನಾಳದ ಎರಡನೇ ಭಾಗ ಅನ್ನನಾಳ. ಇದು ಅನ್ನನಾಳ. ನಮ್ಮ ಅನ್ನನಾಳವು ಕುತ್ತಿಗೆಯಿಂದ ಎದೆ ತನಕ ಇರ್ತೈತಿ. ನಮ್ಮ ಅನ್ನನಾಳ ಇರ್ತೈತಿ, ಅದು ಕುತ್ತಿಗೆಯಿಂದ ಎದೆ ತನಕ ಇರ್ತೈತಿ. ಇದು ಅನ್ನನಾಳ. ಇಲ್ಲಿ ಇಲ್ಲಿಂದ ನಮ್ಗೆ ಆಹಾರ ಸೇವನೆ ಆಗ್ತೈತಿ. ಆಹಾರ ಸೇವನೆ ಆಗಿ ಜಠರಕ್ಕೆ ಬರ್ತೈತಿ. ಜಠರ ಇರ್ತೈತ ಕೆಲವೊಂದು ರಸಗಳನ್ನು ಉತ್ಪತ್ತಿ ಮಾಡ್ತೈತ್ಲ. ಅದೇನಾರ ಅಲ್ಲಿ ಏನಾರ ಪ್ರಾಬ್ಲಮ್ ಆತಂದ್ರ ಅದೇನಾಗ್ತೈತಿ, ಹೊಳ್ಳಿ ಮತ್ತ ಬಾಯಿಂದ ವಾಂತಿ ಮೂಲಕ ಅದ ಹೊರ ಬರ್ತೈತಿ. ಜಠರ ಏನಾರ ಅಂತ ತಗೊಲಿಲ್ಲ ಅಂದ್ರ ಬಾಯಿ ಮೂಲಕ ಹೊರ ಬರ್ತೈತಿ. ಇಲ್ಲಿ ಜಠರ ಐತಿ, ನೀವು ನೋಡಾತಿರಿಲ್ಲ, ಇಲ್ಲಿಂದನ ಅದು ಹೊಳ್ಳಿ ಆ ಬಾಯಿ ಮೂಲಕ ವಾಂತಿಯಾಗಿ ಹೊರ ಬರ್ತೈತಿ.
ಮೂರನೇ ಭಾಗ ಜಠರವನ್ನು ಅಧ್ಯಯನ ಮಾಡುತ್ತೇವೆ. ಜಠರವು ಜೆ ಆಕಾರದಲ್ಲಿದೆ ಮತ್ತು ಚೀಲದ ಆಕಾರದಲ್ಲಿದೆ. ಜಠರವು ಅನ್ನನಾಳಕ್ಕೆ ಹತ್ತಿಕೊಂಡಿದೆ. ಒಂದು ತುದಿಯ ಒಂದು ತುದಿಯಿಂದ ಆಹಾರವನ್ನು ತಗೊಳ್ಕೊಳ್ಳುತ್ತದೆ, ಇನ್ನೊಂದು ತುದಿಯಿಂದ ಸಣ್ಣ ಕರುಳಿಗೆ ಆಹಾರವನ್ನು ಕಳಿಸಿಕೊಡುತ್ತದೆ. ಜಠರವು ಲೋಳೆಯಂತಹ ರಸಗಳನ್ನು ಬಿಡುಗಡೆ ಮಾಡುತ್ತದೆ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಬಿಡುಗಡೆ ಮಾಡುತ್ತದೆ ಮತ್ತು ಜೀರ್ಣರಸಗಳನ್ನು ಬಿಡುಗಡೆ ಮಾಡುತ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲವು ಇಲ್ಲಿ ಬರುವಂತಹ ಬ್ಯಾಕ್ಟೀರಿಯಾಗಳನ್ನು ಕೊಂದು ಹಾಕುತ್ತದೆ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ಇರುವುದರಿಂದ ಇಲ್ಲಿ ಆಮ್ಲವಾಗಿರುತ್ತದೆ ಮತ್ತು ಜೀರ್ಣರಸಗಳು ಪ್ರೋಟೀನ್ ಜೀರ್ಣರಸಗಳನ್ನು ಪ್ರೋಟೀನ್ವನ್ನು ಸರಳವಾಗಿ ಸರಳ ವಸ್ತುಗಳನ್ನು ಮಾಡುತ್ತದೆ.
ವಿಭಜನೆ.
ನಾಲ್ಕನೇ ಅಂಗವನ್ನು ಅಧ್ಯಯನ ಮಾಡೋದು. ನಾಲ್ಕನೇ ಅಂಗ ಸಣ್ಣ ಕರಳು. ಸಣ್ಣ ಕರಳು ಹೆಂಗಿರ್ತೈತಿ ಅಂದ್ರೆ ಸುರುಳಿ ಥರ ಸುತ್ಕೊಂಡಿರ್ತೈತಿ. ಮತ್ತು ಸಣ್ಣ ಕರಳು ಏಳು ಪಾಯಿಂಟ್ ಐದು ಮೀಟರ್ ಉದ್ದ ಇರ್ತೈತಿ. ಅದು ಅಷ್ಟು ಉದ್ದ ಇರ್ತೈತಿ. ಮತ್ತು ಸಣ್ಣ ಕರಳು ಐತಿಲ್ಲ, ಈ ಸಣ್ಣ ಕರಳು ಸಣ್ಣ ಕರಳು ಈಗ ಈ ಸಣ್ಣ ಯಕೃತ್ ಐತಿಲ್ಲ, ಯಕೃತ್ತು ರಸನ ಉತ್ ಉತ್ಪನ್ನ ಮಾಡ್ತೈತಿ, ಅದು ರಸನ ಬಿಡ್ತೈತಿ. ಮತ್ತು ಮೆದುಜೀರಕನು ಒಂದು ಅದು ರಸವನ್ನು ಬಿಡುಗಡೆ ಮಾಡ್ತೈತೆ. ಯಕೃತ್ ಮತ್ತು ಮೆದುಜೀರಕ ಏನು ರಸವನ್ನು ಬಿಡುಗಡೆ ಮಾಡಿರ್ತೈತಿಲ್ಲ, ಅದು ಸಣ್ಣ ಕರಳು ಅದನ್ನ ಹೀರ್ಕೋತೈತಿ. ಮತ್ತು ಸಣ್ಣ ಕರಳನ್ನು ಹಿಂಗ ಇನ್ನೂ ಥರ ಅದು ರಸವನ್ನು ಉತ್ಪನ್ನ ಮಾಡ್ತೈತಿ, ಇದು ರಸಗಳನ್ನು ಬಿಡ್ತೈತಿ. ಈಗ ಯಕೃತ್ ಯಕೃತ್ ಅಂದ್ರೆ ಈಗ ದೇಹ ದೊಡ್ಡ ಗ್ರಂಥಿ ಯಕೃತ. ಯಕೃತ್ ಯಾವ ಬಣ್ಣದಾಗ ಇರ್ತೈತಿ ಅಂದ್ರೆ ಕೆಂಪು, ಆ, ಕೆಂಪು ಕಂದು ಬಣ್ಣದಾಗಿರ್ತೈತಿ ಕೆಂಪು. ಮೆದುಜೀರಕ ಕೆನೆ ಬಣ್ಣದಾಗಿರ್ತೈತಿ. ಈಗ ಯಕೃತ ಕೆಂಪು ಕಂದು ಬಣ್ಣದಾಗಿರ್ತೈತಿ. ಈ ಯಕೃತ ಪಿತ್ತ, ಈಗ ಯಕೃತ ಪಿತ್ತರಸ ಸ್ರವಿಸುತ್ತದೆ, ಅಂದ್ರೆ ಪಿತ್ತರಸ ಉತ್ಪನ್ನ ಮಾಡುತ್ತದೆ. ಈ ಯಕೃತ ಐತಿಲ್ಲ, ಇದು ಪಿತ್ತರಸ. ಈಗ ನಮಗ್ ಪಿತ್ತ ಆಗ್ತೈತಿ ಅಂತ ಹೇಳ್ತಾರಲ್ಲ, ಆ ಪಿತ್ತರಸನ ಉತ್ಪತ್ತಿ ಮಾಡ್ತೈತೆ. ಆ ಪಿತ್ತರಸ ಬಂದ ಪಿತ್ತಕೋಶ ನಿಲ್ತೈತೆ. ಪಿತ್ತಕೋಶ ಏನ್ ಮಾಡ್ತೈತೆ ಅಂದ್ರ ನಾವು ನಾವು ಆಹಾರ ಅದ ಇದ ಪಿತ್ತಕೋಶ. ಈಗ ನಾವು ಎಣ್ಣೆ ಪದಾರ್ಥಗಳನ್ನು ತಿಂದಿರ್ತೇವಲ್ವ, ಅದನ್ನ ಕೊಬ್ಬು ಬಿಡು, ಅದ ಕೊಬ್ಬು ಅದನ್ನ
ಜೀರ್ಣ.
ಜೀರ್ಣ ಮಾಡ್ತೈತೆ ಅದು. ಈಗ ಎಣ್ಣೆ ಪದಾರ್ಥಗಳು ಏನ್ರ ಹಿಂಗೆ ಪುರಿ ಅದು ಹಿಂಗೆ ತಿಂದಾಗ ಅದು ಜೀರ್ಣ ಮಾಡ್ತೈತೆ. ಈಗ ಮೆದು ಜೀರಕ, ಈಗ ಮೆದು ಜೀರಕ ಅಂದ್ರೆ ಅದು ಹಿಂಗೆ ರಸವನ್ನು ಬಿಡ್ತೈತಿ, ಜಕ್ಕೋತೈತಿ. ಈಗ ಮೆದು ಜೀರಕಾಂಗ, ಮೆದು ಜೀರಕಾಂಗ ಅಂದ್ರೆ ಇದು ಕೆನ್ನೆ ಬರದಾಗಿರ್ತೈತಿ. ಇದ ಏನ್ ಈ ಮೆದು ಜೀರಕ ರಸವನ್ನು ಬಿಡ್ತೈತಿ. ಆ ರಸದೊಳಗೆ ಏನ್ ಮಾಡ್ತೈತಿ ಅಂತ ಕೇಳ, ಕಾರ್ಬನ್ ಡೈಆಕ್ಸೈಡ್, ಪ್ರೋಟೀನ್, ಕೊಬ್ಬು, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬನ್ನು ಅದನ್ನು ಸರಳ ರೂಪಕ್ಕೆ ತರ್ತೈತೆ.
ಕಾರ್ಬೋಹೈಡ್ರೇಟ್.
ಈಗ ನಾವು ತಿಂದಾಗ ಅದ್ರೊಳಗೆ ಕಾರ್ಬನ್ ಡೈಆಕ್ಸೈಡ್ ಇರ್ತೈತಿ, ಪ್ರೋಟೀನ್ ಇರ್ತೈತಿ, ಕೊಬ್ಬು ಇರ್ತೈತಿ. ನಾವು ಆಹಾರ ಸೇವಿಸ್ತೇವೆ, ಅದ್ರೊಳಗೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು ಇರ್ತೈತೆ. ಈ ಮೆದೋಜೀರಕ ಏನು ರಸವನ್ನು ಬಿಡುಗಡೆ ಮಾಡ್ತೈತಿಲ್ಲ, ಆ ರಸ ಅವನ್ನೆಲ್ಲ ಸರಳ ರೂಪಕ್ಕೆ ತಗೊಂಬರ್ತೈತೆ. ಈಗ ಇದು ಜೀರ್ಣ ಮಾಡ್ತೈತೆ ಅಂತ ಹೇಳು. ಈ ಮೆದೋಜೀರಕನ ಸರಳ ರೂಪಕ ಅಂದ್ರೆ ಎಲ್ಲ ಸರಳವಾಗಿ ಅವೆಲ್ಲ ಪ್ರೋಟೀನ್ಗಳ, carbon dioxide, protein protein carbon dioxide, ಕೊಬ್ಬು ಇದನ್ನೆಲ್ಲ ಸರಳ ರೂಪ, ಕಾರ್ಬೋಹೈಡ್ರೇಟ, ಪ್ರೋಟೀನ, ಕೊಬ್ಬು ಇದನ್ನೆಲ್ಲ ಸರಳ ರೂಪಕ್ಕೆ ತರ್ತೈತೆ.
ಕಾರ್ಬೋಹೈಡ್ರೇಟ್.
ಇನ್ನ ಕಾರ್ಬೋಹೈಡ್ರೇಟ್ ಈಗ ಇದು ಎಲ್ಲ ಅದನ್ನ ಸರಳ ರೂಪಕ್ಕೆ ತರ್ತೈತೆ. ಅದು ಮತ್ತೆ ಸಣ್ಣ ಕರಳಿಗೆ ಬರ್ತೈತೆ. ಸಣ್ಣ ಕರಳ ಎಲ್ಲ ಜೀರ್ಣ ಮಾಡ್ತೈತೆ. ಜೀರ್ಣ ಮಾಡಿ ಇಲ್ಲಿ ಲಾಸ್ಟ್ನೇದಕ್ಕೆ ಬಂದು ನಿಂತಾಗ ಅದೆಲ್ಲ ಹೆಂಗೆ ಜೀರ್ಣ ಆಗಿರ್ತೈತೆ ಅಂದ್ರೆ ಕಾರ್ಬೋಹೈಡ್ರೇಟ್ ಇರ್ತೈತಿಲ್ಲ, ಅದ ಗ್ಲೂಕೋಸ್ ಹಂಗಾಗಿರ್ತೈತಿ. ಮತ್ತು ಕೊಬ್ಬು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸ್ರಾಲ್ ಆಗಿರ್ತೈತಿ. ಪ್ರೋ ಪ್ರೋಟೀನ ಐಮೋನ್ ಆಮ್ಲ ಆಗಿರ್ತೈತಿ, ಅಮೈನೋ ಆಮ್ಲ ಪರಿವರ್ತನೆ ಆಗಿರ್ತೈತಿ.
ಅಮೈನೋ ಆಮ್ಲ.
ಈಗ ಹೆಂಗ ಮೆದೋಜೀರಕ ಅದು ರಸ ಬಿಟ್ಟ ಎಲ್ಲ ಪ್ರೋಟೀನ್ ಸರಳಾಗಿ ಬಂದಿರ್ತೈತಿ. ಇದೆಲ್ಲ ಜೀರ್ಣ ಮಾಡ್ತೈತಿಲ್ಲ, ನಮ್ಮ ಆಹಾರ ತಿಂದಿದ ಆಹಾರನ ಎಲ್ಲ ಜೀರ್ಣ ಮಾಡ್ತೈತಿ. ಅವಾಗ ಲಾಸ್ಟ್ನೇದ್ ಬಂದಾಗ ಈ ಥರ ಆಗಿರ್ತೈತಿ. ಇಲ್ಲಿಗೆ ನಾ ಸಣ್ಣ ಕರಳು ನಾಲ್ಕನೇ ಅಧ್ಯಾಯ ಮುಕ್ತಾಯ.
ಸಣ್ಣ ಕರಳಿನಲ್ಲಿ ಹೀರಿಕೆ ಅಂದ್ರ ಸಣ್ಣ ಕರಳು ಇದ್ದಿರ್ತದ, ಹೀರ್ಕೋತೈತೆ. ಹೀರ್ಕೊಂಡ ಸಣ್ಣ ಕರಳದೊಳಗ ಒಳಗಿನ ಗೋಡೆದೊಳಗ ಸಣ್ಣ ವಿಲೆಗಳು ಇದ್ದಿರ್ತಾವ. ವಿಲೆಗಳಂದ್ರ ನಮ್ ಕೈ ಹೆಂಗ್ ಇದ್ದಿರ್ತೈತಿ ಹಂಗ ವಿಲೆಗಳಿದ್ದ ಅದ ಮುಚ್ಚಿದ್ರನ ಸಣ್ಣದಾಗ್ತೈತೆ, ತೆಗದ್ರ ದೊಡ್ಡದಾಗ್ತೈತೆ. ಈ ವಿಲೆಗಳು ಹೀರ್ಕೊಂಡ ರಕ್ತನಾಳ ಕಳಿಸ್ತೈತಿ. ಇದು ರಕ್ತನಾಳ ಬ್ಯಾರೆ ಅಂಗಗಳು ಕಳಿಸ್ತೈತೆ. ಆಮೇಲೆ ಪ್ರೋಟೀನ್ಗಳ ಜೋಡಣೆ ಅಂದ್ರ ಪ್ರೋಟೀನ್ಗಳ ಜೋಡಣೆ ಸ್ವಾಂಗೀಕರಣ ಆಗ್ತಿರ್ತದ. ಆಮೇಲೆ ಈ ಪ್ರೋಟೀನ್ಗಳ ಜೋಡಣೆ ಅಂದ್ರ ಆಕ್ಸಿಜನ್ ಆಗಿ ಒಡಿತಿರ್ತದ. ಒಡೆದ ಅದ ಹೆಂಗ್ ಇದನ್ನ ಆಗ್ತೈತಿ ಅಂದ್ರ ಗ್ಲೂಕೋಸ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು, ಶಕ್ತಿ. ಇದ ಕಾರ್ಬನ್ ಡೈಆಕ್ಸೈಡ್ ನಾವ ಹೊರಗ್ ಕಳಿಸ್ತಾವ, ಆಕ್ಸಿಜನ್ ಒಳಗ್ ತಗೋತಾವ. ಮತ್ತ ನೀರ ನಾವ ಮೂತ್ರನಾಳದಿಂದ ಹೊರಗ್ ಕಳಿಸ್ತಾವ. ಅದು ಶಕ್ತಿ ಉಳಿತೈತಿ, ಅದ್ರಲ್ಲೇ ನಾವು ಕೆಲಸ ಮಾಡ್ತಾವ. ಈ ಗ್ಲೂಕೋಸ್ ಅಲ್ಲೇ ಉಳ್ದಿರ್ತೈತಿ ನಮಗ. ಆಮೇಲೆ ಇದು ಸಣ್ಣ ಕರಳ್ ವಸ್ತುಗಳು ಇದ್ದಿದ್ದ ದೊಡ್ಡ ಕರುಳು ಕಳಿಸ್ತೈತಿ.
ಅಧ್ಯಯನ ಮಾಡತ್ತವ. ದೊಡ್ಡ ಕರುಳು ಐದು ಒಂದು ಪಾಯಿಂಟ್ ಐದು ಮೀಟರ್ ಉದ್ದ ಐತಿ. ಸಣ್ಣ ಕರುಳು ಏಳು ಪಾಯಿಂಟ್ ಐದು ಮೀಟರ್ ಉದ್ದ ಐತಿ. ದೊಡ್ಡ ಕರುಳು ಅಗಲವಾಗೈತಿ, ಸಣ್ಣ ಕರುಳು ಉದ್ದವಾಗೈತಿ. ಸಣ್ಣ ಕರುಳು ಏನ ಆಹಾರವನ್ನ ಜೀರ್ಣವಾಗಿ ದೊಡ್ಡ ಕರುಳಗ ಕಳಿಸ್ತೈತಿ. ನೀರು ಮತ್ತು ಲವಣಗಳನ್ನು ಹೀರಿಕೊಳ್ಳುತ್ತದೆ. ಹೀರಿಕೊಂಡ ಪದಾರ್ಥ ಇದು ಪದಾರ್ಥವನ್ನು ಗುದನಾಳ ಶೇಖರಣೆ ಮಾಡ್ಕೋತೈತಿ. ಶೇಖರಣೆ ಮಾಡ್ಕೊಂಡ್ಬಾಕ ನಾವ ಮಲ ಮಲವನ್ನು ಹೊರಹಾಕುವ ಕ್ರಿಯೆಗೆ ವಿಸರ್ಜನೆ ಎನ್ನುವರು.
ಗುದದ್ವಾರ.